Hi, welcome back to our Sunday vlog. ಇವತ್ತು ಬಂದು ಈ ಬ್ಲಾಗಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಾನು ಬಂದು ಇವತ್ತು lollypop ಮಾಡೋದನ್ನ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನಮ್ಮ ಮನೇಲಿ ಸಂಡೇ ಎಲ್ಲ ಸಂಡೇನೂ ನಾನ್ ವೆಜ್ ಇರುತ್ತೆ. ಹಾಗಾಗಿ ಇವತ್ತು ಮಟನ್ ಸಾರು ಮತ್ತು lollypop lollypop ಮಾಡೋದು ಹೆಂಗೆ ಅಂತ ನಾನು ಈ ಬ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ನಾನು ಆಲ್ರೆಡಿ ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಕಟ್ ಮಾಡಿ ಕೂಡ ತೋರಿಸ್ಬಿಟ್ಟಿದ್ದೀನಿ ಹೆಂಗಿದೆ ಹೆಂಗಿರುತ್ತೆ lollypop ಅಂತ. ಅದನ್ನು ನಾವು ಹೊಡ್ಸ್ಕೋಬೋದು ನಾವು ನಮಗೆ ಬೇಕಂದರೆ. ಆಲ್ಮೋಸ್ಟ್ ಟೆಂಡರಲ್ಲಿ ನಿಮಗೆ ರೆಡಿನೇ ಸಿಗುತ್ತೆ. ಟೆಂಡರಲ್ಲಿ ಅಂದರೆ ನಮಗೆ ರೆಡಿ ಸಿಗುತ್ತೆ. ಬೇರೆ ಕಡೆ ಔಟ್ಸೈಡ್ ನನಗೆ ಗೊತ್ತಿಲ್ಲ ಹೆಂಗೆ ಸಿಗುತ್ತೆ ಅಂತ. ಬಟ್ ನಾವು ಟೆಂಡರಲ್ಲಿ ತಗೊರೋ ತಗೊಳೋದ್ರಿಂದ ಪ್ರೈಸು ಕೂಡ ನಾರ್ಮಲ್ ಚಿಕನ್ಗಿಂತ ಸ್ವಲ್ಪ ಪ್ರೈಸು ಕೂಡ ಜಾಸ್ತಿನೇ ಅಂದ್ಕೊತೀನಿ. ಮತ್ತು ಬನ್ನಿ, ಮತ್ತೆ lollypop ಮಾಡೋದು ಹೆಂಗೆ ಅಂತ ನೋಡೋಣ. ಮಸಾಲ ಕೂಡ ನಾನು ಹೇಳ್ತೀನಿ ಯಾವ್ದು ತೊಗೊಂಡಿದ್ದೀನಿ ಮಸಾಲ ಅಂತ. ಬನ್ನಿ. ಹಾಯ್ ಎವ್ರಿವಾನ್, ಬನ್ನಿ. ಇವಾಗ ನೋಡಿ, ನಾನು ಮಾರ್ನಿಂಗು ಏನೇನು ತೊಗೊಂಬಂದಿದ್ದಾರೆ ಅಂತಂದರೆ, ಕರಿಬೇವು ಸೊಪ್ಪು ಇರಲಿಲ್ಲ, ಕರಿಬೇವು ಸೊಪ್ಪು ಫ್ರೆಶ್ ಆಗಿ ಬೇಕಾಗಿತ್ತು, ಅದಕ್ಕೆ ತರಿಸ್ಕೊಂಡಿದ್ದೀನಿ. ಮೈ ಅದೇ ಸಂಡೇ ಮಾರ್ನಿಂಗ್ ಏನೇನು ತರಿಸ್ತೀನಿ ಅಂತ ನಾನು ಇದು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಏನೇನು ಇರಲಿಲ್ಲ ಅಂತ ಹೇಳಿದ್ನ ಅದೆಲ್ಲ ತೊಗೊಂಬಂದಿದ್ದಾರೆ. ಮೊಟ್ಟೆ ಮೊಟ್ಟೆ ಏನಕ್ಕಂತಂದರೆ ಇದು ಇವಾಗ ಚಿಕನ್ lollypop ಮಾಡ್ತೀನಲ್ಲ, ಅದಕ್ಕೆ ಮೊಟ್ಟೆ ಇದು. ಟೊಮೆಟೊ ಖಾಲಿಯಾಗಿತ್ತು, ಹಾಗಾಗಿ ಈ ಟೊಮೆಟೊ ಎಷ್ಟು ಕೊಟ್ಟರು ಗೊತ್ತಿಲ್ಲ. ಇದು ನಾಟಿ ಟೊಮೆಟೊನ ತಂದುಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ. ಬಿಲ್ ಇದರಲ್ಲೇ ಇದೆ ನೋಡಿ, ಎಷ್ಟು thirty one rupees K G thirty one rupees ಹಾಕ್ಕೊಂಡು ಕೊಟ್ಟಿದ್ದಾರೆ. ಸೊ ಒಂದೊಂದು ಕಡೆ ಒಂದೊಂದು ರೇಟು. ನಾಟಿ ಟೊಮೊಟೊ, ನಾಟಿಗಿಂತ ಫಾರಮೇ ಬೆಟರು. ನಾಟಿ ಸ್ವಲ್ಪ ಹುಳಿ ಜಾಸ್ತಿ, ಹಾಗಾಗಿ. ರೆಡ್ ಮೀಟ್ ತಂದಿದ್ದಾರೆ. ಇದನ್ನು ಮಟನ್ ಸಾಂಬಾರು ಮಾಡಬೇಕು. ಆಲ್ರೆಡಿ ನಾನು ಒಂದು ಎರಡು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ಹಿಂಗೆ ಮಟನ್ ಸಾರು ಮಾಡೋದಂತ. ಅದೇ ಥರ ಇದನ್ನು ಬೇಕಿಟ್ಬಿಡ್ತೀನಿ ನಾನು. ಇವಾಗ ಏನು ಮಾಡ್ತೀನಿ ಅಂದರೆ, ಬೇಕಿಟ್ಬಿಟ್ರೆ ಅದು ಆರಾಮಾಗಿ ಬೇಯ್ಕೊಂಡಿರುತ್ತೆ. ಕುಕ್ಕರಲ್ಲಿ ಮಾಡೋಕ್ಕಿಂತ ಬೆಟರ್ ಏನಂತಂದರೆ ನಾನು ಕಡಾಯಿಯಲ್ಲಿ ಮಾಡೋದೇ ಬೆಸ್ಟು, ಟೇಸ್ಟ್ ಚೆನ್ನಾಗಿರುತ್ತೆ ಕಡಾಯಿಯಲ್ಲಿ ಮಾಡಿದ್ರೆ. ಅದಕ್ಕೆ ಸಂಡೇ ಮಾರ್ನಿಂಗು ಇದು ಹಾಕ್ಕೊತೀನಿ. ಇವಾಗ ಇದು one and half K G mutton. ಹಾಗೆ ನೋಡಿ, one and half K G ಇದು lollypop. ಇವಾಗ lollypopದು ಸಪ್ರೇಟ್ ಇನ್ನೊಂದು ವೀಡಿಯೋ ಮಾಡಬೇಕು ನಾನು. ನೋಡಿ, ನಾನು ಹೇಳಿದ್ನಲ್ವ, ನಾನು ಹೇಳ್ದಂಗೆ ಇದು ಟೆಂಡರು, ಇದನ್ನು ಮಾಡ್ತೀನಿ ನಾನು. ಇವಾಗ ಮಾರ್ನಿಂಗ್ ಏನೇನು ತೊಗೊಂಬಂದಿದ್ದಾರೆ ಅಂದರೆ, ಒಂದೂವರೆ ಕೆ ಜಿ ಮಟನ್ನು, ಹಾಗೆ one and half K G chicken. Chicken ಅಂದರೆ ಬಟ್ ಲೈಕ್ lollypop. ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ಮನೆಯಲ್ಲೇ ಇದೆ. ಹಾಗೆ ಸ್ವಲ್ಪ ಆಲ್ರೆಡಿ ನಾನು ಬೆಳ್ಳುಳ್ಳಿ ಎಲ್ಲ ಸುಳಿದು ಇಟ್ಕೊಂಡಿದ್ದೀನಿ. ಸುಳಿದು ಕೊಟ್ಟರು ಹಸ್ಬೆಂಡೇ ಸುಳಿದು ಕೊಟ್ಟಿದ್ದು ಅದನ್ನು. ಇವಾಗ ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ಚಿಕನ್ lollypop ಮಾಡೋದು. lollypopಗೆ ಬಂದು ನಾನು ಯಾವ lollypop ಮಸಾಲ ಯೂಸ್ ಮಾಡ್ತೀನಿ ಅಂತಂದರೆ, ನೋಡಿ ರೀನಾಸ್ ಮಸಾಲ ಅಂತಿದೆಯಲ್ಲ, ಇದನ್ನು ಯೂಸ್ ಮಾಡ್ತೀನಿ. ರೀನಾಸ್ ಚಿಕನ್ lollypop ಮಸಾಲ ಇದನ್ನು ಹಾಕ್ಕೋತೀನಿ ನಾನು ಯಾವಾಗ. ಆಲ್ಮೋಸ್ಟು ಇದು ಟೆಂಡರ್ ಚಿಕನಲ್ಲೇ ಸಿಗ್ಬಿಡುತ್ತೆ ನಿಮಗೆ.
ಫಸ್ಟ್ ಇದನ್ನು ವಾಶ್ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಕಲಸಿ ಇಟ್ಬಿಡ್ತೀನಿ. ಇಟ್ಬಿಟ್ರೆ ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆಮೇಲೆ ನಾವು ಎಣ್ಣೆಯಲ್ಲಿ ಹಾಕ್ಕೋಬೋದು. ನಾನು ಏನೇನು ಹಾಕ್ತೀನಂತ ನೋಡಿ. ನೋಡಿ, ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಲ್ವಾ, ಅದಕ್ಕೆ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಶುಂಠಿನ ಹಾಕ್ಕೊತೀನಿ. ನೋಡಿ, ಇದಕ್ಕೆ ಬಂದು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಒಂದು ಮೊಟ್ಟೆ, ನಾನು ಹೇಳಿದ್ನಲ್ಲ ಮಿಕ್ಸಿಗೆ ಹಾಕಿರೋದನ್ನ ಹಾಕ್ಕೊಬಿಟ್ಟಿದ್ದೀನಿ ಇಲ್ಲಿ. ಸಾರಿ, ಅದು ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ, ಆದ್ದರಿಂದ ನೋಡಿ ರುಬ್ಕೊಂಡಿದೆ, ಬಟ್ ಹಾಕಿದ ಅದು ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ ಅದು ಅದು ಆಮೇಲೆ ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಮತ್ತು ಇದು ನೋಡಿ ಈ ಥರ ಎರಡು ಪ್ಯಾಕೆಟ್ಸ್ ಕೊಟ್ಟಿದ್ದರು, lollypop ಪ್ಯಾಕೆಟ್ಸು. ನೋಡಿ, ನಾನು ಹೇಳಿದ್ನಲ್ಲ ಚಿಕನ್ lollypop, ಈ ಥರ ಎರಡು ಪ್ಯಾಕೆಟ್ಸು ನಾನು ಎರಡನ್ನೂ ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಕಲಸಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಹಾಫ್ ಆನ್ ಅವರ್ ಇಡ್ತೀನಿ ಅಷ್ಟೇ. ಅಷ್ಟರಲ್ಲಿ ಇದು ರೆಡಿ ಆಗೋಷ್ಟರಲ್ಲಿ ನಾನು ಮಟನ್ ಸಾರು ರೆಡಿ ಮಾಡಿ ರೈಸ್ ಮಾಡಿಬಿಡ್ತೀನಿ. ಹ್ಞೂ ಅಷ್ಟೇ. ಚಿಕನ್ lollypopಗೆ ಇನ್ನೂ ಸೋಯಾ ಸಾಸು ಇದು ಏನೇನೋ ಹಾಕ್ಕೋತಾರೆ, ಬಟ್ಟು ನಾನು ಅದೆಲ್ಲ ಯೂಸ್ ಮಾಡಲ್ಲ. ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು lollypop ಅಷ್ಟೇ. ಬಟ್ ಇದರಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾನೆ ಸೋಯಾ ಸಾಸ್ ಎಲ್ಲ ಯೂಸ್ ಮಾಡಿ ಅಂತ, ಬಟ್ ಅದೆಲ್ಲ ಅಷ್ಟು ಬೇಡ, ಸಾಸುಗಳೆಲ್ಲ ಹಾಕ್ಕೊಂಡ್ರೆ ಅಷ್ಟು ಹೆಲ್ತಿ ಅಲ್ಲ ಅನ್ನೋ ರೀಸನಿಂದ ನಾನು ಜಸ್ಟ್ ಇದನ್ನು ಕಲಸಿ ಇಷ್ಟೇ ಸಾಕು ಅಂದ್ಕೊತೀನಿ ನಾನು. ಗೊತ್ತಾಯ್ತಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಮೊಟ್ಟೆ ಮತ್ತು ಚಿಕನ್ lollypop ಮಸಾಲ ಇಷ್ಟೇ ನಾನು ಹಾಕೋದು. ಕಬಾಬ್ಗಂದರೆ ಕಬಾಬ್ ಪುಡಿ ಹಾಕ್ಕೊತೀನಿ ಅಷ್ಟೇ, ಇದಕ್ಕಂತಂದರೆ ಇದು. ಬಟ್ ಇದು ಮಸಾಲ ಮಾತ್ರ ಸಖತ್ತಾಗಿರುತ್ತೆ. ನಾರ್ಮಲ್ ಚಿಕನ್ಗೂ ಯೂಸ್ ಮಾಡ್ಕೋಬೋದು. ಇದು ಚಿಕನ್ lollypop ಬಂದು ನಾರ್ಮಲ್ಗೂ ಕೂಡ ಯೂಸ್ ಮಾಡ್ಬೋದು. ಬಟ್ ಇವಾಗ ನೋಡೋಕೆ ಈ ಥರ ಇದೆ ಇದು, ಬಟ್ ಮಾಡಿದಾಗ ಮಾತ್ರ ಸಖತ್ ಕಲರ್ ಕೂಡ ಬರುತ್ತೆ. ಹ್ಞೂ ನೋಡಿ ರೆಡಿ ಆಯಿತು. ಕಲರ್ ಹಿಂಗಿರುತ್ತೆ, ಎಣ್ಣೆಲಿ ಹಾಕಿದಾಗ ಅದು ಕಲರ್ ಫುಲ್ಲು ಚೇಂಜ್ ಆಗುತ್ತೆ ನೋಡಿ. ಇದನ್ನ ಇವಾಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಒಂದು half an hour mutton sambar ready ಆಗೋಷ್ಟರಲ್ಲಿ ಇದು ಚೆನ್ನಾಗಿ ಎಲ್ಲ ಮಸಾಲ ಚೆನ್ನಾಗಿ ಹಿಡ್ದಿರುತ್ತೆ. ಇದಕ್ಕೆ ಫ್ರಿಜ್ಜಲ್ಲಿ ಇಟ್ಟು ಬರ್ತೀನಿ.
ಇವಾಗ ನೋಡಿ, one and half K G mutton ತೊಗೊಂಬಂದಿದ್ದಾರೆ. ಇದನ್ನು ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ನಾನು ಇವಾಗ ಇದನ್ನು ಕಡಾಯಿಯಲ್ಲಿನೇ ಮಾಡ್ತೀನಿ ಮಟನ್ ಸಾಂಬಾರು. ಆಲ್ರೆಡಿ ಟೂ ಟೈಮ್ಸ್ ನಾನು ಇದು ಮಟನ್ ಸಾರು ಟೂ ಎರಡು ಥರ ಯಾವ ಥರ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ಇವಾಗ ನಾನೇನು ಏನೂ ಚೇಂಜಸ್ ಮಾಡಲ್ಲ, ನಾರ್ಮಲಾಗಿ ಯಾವ ಥರ ಮಾಡ್ತೀನೋ ಅದೇ ಥರನೇ ಮಾಡ್ಕೊತೀನಿ ಮಟನ್ ಸಾರು ಕೂಡ. ಇದನ್ನು ಕಡಾಯಿಯಲ್ಲಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಬಿಡ್ತೀನಿ ಇವಾಗ ಫಸ್ಟು ನಾನು.
ಇವಾಗ ನೋಡಿ, ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಜಾಸ್ತಿ ಆಯಿಲ್ ಹಾಕ್ಕೊಂಡಿಲ್ಲ ನಾನು. ಏನಕ್ಕೆ ಜಾಸ್ತಿ ಎಣ್ಣೆ ಹಾಕ್ಕೊಂಡಿಲ್ಲ ಅಂತಂದರೆ ಮತ್ತೆ ನಾನು ಇದನ್ನು ಯೂಸ್ ಮಾಡಲ್ಲ, ಬೇರೆ ಯಾವುದಕ್ಕೂ ಯೂಸ್ ಮಾಡೋಕ್ಕೋಗಲ್ಲ. ಇವಾಗ ವೆಜ್ ಮಾಡಿ ವೆಜ್ಜೆಲ್ಲ ಮಾಡ್ತೀವಲ್ಲ, ಅದಕ್ಕೆ ಯೂಸ್ ಮಾಡಲ್ಲ. ಕೆಲವ್ರು ಏನು ಮಾಡ್ತಾರೆ, ವೆಜ್ಜೆಲ್ಲ ಮಾಡಿದಾಗೂ ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ಇವಾಗ ಇದು ಎಣ್ಣೆ ಚೆನ್ನಾಗಿ ಕಾಯಬೇಕು. ಆಲ್ಮೋಸ್ಟ್ ಕಾದಿದೆ ಆಯಿಲ್ ಈಗ. ಇವಾಗ ನೋಡಿ, ಕಬಾಬನ್ನ ಕಬಾಬಲ್ಲ ಸಾರಿ ಲಾಲಿಪಾಪ್ನ ಹಾಕ್ಕೋತಾ ಇದ್ದೀನಿ ನಾನು. ಇದು ಮಸಾಲ ಮಾತ್ರ ತುಂಬ ಸಖತ್ತಾಗಿರುತ್ತೆ, ನನಗೆ ತುಂಬ ಇಷ್ಟ ಈ ಲಾಲಿಪಾಪ್ ಮಸಾಲ ಮಾತ್ರ. ನಾರ್ಮಲ್ಲು ನಾಗಿ ನಾನು ತೇಜು ಯೂಸ್ ಮಾಡ್ತೀನಿ, ಅದನ್ನು ಬಿಟ್ಟರೆ ನಾನು ಇದೇ ಮಸಾಲನೇ ರೀನಾಸ್ದೇ ನಾನು ಯೂಸ್ ಮಾಡೋದು. ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡ್ತಾರೆ. ಸೇಮು ರೆಸ್ಟೋರೆಂಟಲ್ಲಿ ಮಾ ತಿಂದರೆ ಯಾವ ರುಚಿ ಇರುತ್ತೋ ಆ ರುಚಿ ಇರುತ್ತೆ ಈ ಲಾಲಿಪಾಪು. ಮತ್ತು ಕಲರ್ ಕೂಡ ಅಷ್ಟೇ, ಇದು ನೋಡೋಕ್ಕೆ ಈ ಥರ ಒಂಥರ ಆರೆಂಜ್ ಕಲರ್ ಥರ ಇದೆಯಲ್ವ, ಅದು ಬೇಯ್ತಾ ಬೇಯ್ತಾ ಅದು ಬಂದು ಒಂಥರ ರೆಡ್ಡಿಶ್ ಆಗಿ ಬರುತ್ತೆ ನೋಡಿ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಬೇಯ್ತಾ ಬೇಯ್ತಾ ನಾನು ಹೇಳ್ದಂಗೆ ಸ್ವಲ್ಪ ರೆಡಿಶ್ ಥರ ಬರುತ್ತೆ. ಟೇಸ್ಟ್ ವೈಸು ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಒಂದು ಸತಿ ಟ್ರೈ ಟ್ರೈ ಮಾಡಿ ನೋಡಿ. ಅದು ಪೌಡರ್ ಔಟ್ಸೈಡೆಲ್ಲ ಎಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ, ನಾವು ಟೆಂಡರ್ ಚಿಕನ್ ತರ್ತೀವಲ್ಲ ಅಲ್ಲೇ ಸಿಗುತ್ತೆ ಆ ಪೌ ಆ ಪೌಡರ್ ಕೂಡ. ಹಾಗಾಗಿ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಇದು ಚೆನ್ನಾಗಿ ಬೇಯಬೇಕು, ಅಟ್ಲೀಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸು ಬೇಯಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಂತಂದರೆ ಒಳಗಡೆ ಎಲ್ಲನೂ ಬೇಯಬೇಕಲ್ವ, ಇಲ್ಲಾಂದರೆ ಒಳಗಡೆ ಎಲ್ಲ ಹಸಿ ಹಸಿ ಥರ ಇರುತ್ತೆ. ಬಟ್ ಬೇಗ ಇದು ಎಳೆ ಚಿಕನ್ ಆಗಿರೋದ್ರಿಂದ ತುಂಬ ಬೇಗ ಬೆಂದ್ಬಿಡುತ್ತೆ. ನೋಡಿ, ಇದು ಪ್ರೈಸು ಕೂಡ ನಾರ್ಮಲ್ ಚಿಕನ್ ಕಂಪೇರ್ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿನೇ. ಲಾಲಿಪಾಪ್ಗೆಲ್ಲ ಇದು ಬೆಸ್ಟು, ಈ ಚಿಕನ್ ಬೆಸ್ಟು, ತುಂಬ ಎಳೆ ಚಿಕನ್ ಇದು. ಹಾಗಾಗಿ ಆಲ್ಮೋಸ್ಟ್ ನಮ್ಮ ಮನೇಲಿ ಇದನ್ನೇ ಈ ಥರ ಕಬಾಬ್ ಆಗಲಿ ಇಲ್ಲ ಇನ್ನೊಂದಕ್ಕೆ ನಾವು ಟೆಂಡರೇ ತೊಗೊಂಡು ಬರೋದು, ನಾರ್ಮಲ್ದು ಥರ ಅಲ್ಲ. ಇದು ಟೇಸ್ಟ್ ಅನ್ನೋದಕ್ಕಿಂತ ತುಂಬ ಎಳೆದು ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಬಟ್ ಇದರಲ್ಲಿ ಕಲರ್ ಆ ಥರ ಕಾಣಿಸ್ತಾ ಇದೆ, ಬಟ್ ಫುಲ್ಲು ಇದು ಬೆಂದಾಗ ಫುಲ್ಲು ರೆಡ್ ಕಲರ್ ಹೋಟೆಲಲ್ಲಿ ಕೊಡ್ತಾರಲ್ಲ ಆ ಥರ ಇರುತ್ತೆ ಟೇಸ್ಟ್ ಬಂದು. ನೋಡಿ ಆಲ್ಮೋಸ್ಟ್ ಇವಾಗ ನೋಡಿ ಈ ಕಲರ್ ಈ ಬಣ್ಣ ಬಂದಿದೆ, ನೋಡ್ಬೋದು ನೀವು. ಇವಾಗ ಲಾಲಿಪಾಪ್ ಚಿಕನ್ನು ರೆಡಿಯಾಗಿದೆ. ಔಟ್ಸೈಡ್ ಹೋಗಿ ನಾವು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿನ್ಬೋದು, ಹೆಲ್ದಿಯಾಗಿರುತ್ತೆ. ಹೋಟೆಲ್ಸಲ್ಲೆಲ್ಲ ಹೋಗಿ ತಿನ್ನೋದಕ್ಕಿಂತ ಇದು ಮನೇಲಿ ಮಾಡ್ಕೊಳ್ಳೋದೇ ಬೆಟರು. ಹಾಗಾಗಿ ನಾವೇನೇ ಮಾಡಿದ್ರೂ ಮನೆಯಲ್ಲೇ ಮಾಡ್ಕೊತೀವಿ ಆಲ್ಮೋಸ್ಟು. I hope ನನ್ನ ಈ ಸ್ಮಾಲ್ ಮಿನಿ ಬ್ಲಾಗ್ ಹಾಗೆ ಈ ಲಾಲಿಪಾಪ್ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಫುಲ್ ರೆಡಿ ಆಯ್ತು ಈಗ. ಜಾಸ್ತಿ ಎಕ್ಸ್ಟ್ರಾ ಜಾಸ್ತಿ ಪೌಡರ್ ಅನ್ನೋದಿರೋಲ್ಲ ಇದ್ರ ಮೇಲೆ. ಫ್ರಿಜ್ಜಲ್ಲಿ ಬೇರೆ ಇಟ್ಬಿಟ್ಟಿರ್ತೀವಲ್ಲ, ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ರೆಡಿ ಆಯಿತು ಲಾಲಿಪಾಪು. Thank you ನನ್ನ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ.